ಅಧಿಕಾರ ವಾಣಿ ಕನ್ನಡ ಸುದ್ದಿವಾಹಿನಿಗೆ ಸ್ವಾಗತ. ಅಸ್ಮಿ ಎಜುಕೇಷನಲ್ ಚಾರಿಟಬಲ್ ಟ್ರಸ್ಟ್ ವತಿಯಿಂದ ಉಚಿತ ಆರೋಗ್ಯ ತಪಾಸಣಾ ಶಿಬಿರವನ್ನು ಜುಲೈ ಇಪ್ಪತ್ತೆಂಟರಂದು ಬಳ್ಳಾರಿ ನಗರದ ತಾಳೂರು ರಸ್ತೆಯ ರೇಣುಕಾ ನಗರದ ಹದಿನೇಳನೇ ಅಡ್ಡರಸ್ತೆ ಒಳಗಡೆ ಬರುವ ಸರ್ಕಾರಿ ಪ್ರಾಥಮಿಕ ಶಾಲೆಯಲ್ಲಿ ಭಾನುವಾರ ಬೆಳಿಗ್ಗೆ ಹತ್ತು ಗಂಟೆಗೆ ಹಮ್ಮಿಕೊಂಡಿದ್ದ ಆರೋಗ್ಯ ತಪಾಸಣಾ ಶಿಬಿರದಲ್ಲಿ ಅಸ್ಮಿ ಎಜುಕೇಷನಲ್ ಮತ್ತು ಚಾರಿಟಬಲ್ ಟ್ರಸ್ಟ್ ವತಿಯಿಂದ ಉಚಿತ ಆರೋಗ್ಯ ತಪಾಸಣಾ ಶಿಬಿರವನ್ನು ಉದ್ಘಾಟಿಸಿ ಮಾತನಾಡಿದ ಅಸ್ಮಿ ಟ್ರಸ್ಟ್ನ ರಾಜ್ಯಾಧ್ಯಕ್ಷರಾದ ಅಬ್ದುಲ್ ಕಲೀಂ, ನಮ್ಮ ಸಂಸ್ಥೆಯಿಂದ ಸುಮಾರು ವರ್ಷಗಳಿಂದ ಬಳ್ಳಾರಿ ಜಿಲ್ಲೆಯಲ್ಲಿ ಬಡ ಮಕ್ಕಳಿಗೆ ಉಚಿತ ಪುಸ್ತಕ ವಿತರಣೆ ಹಾಗೂ ಶಾಲೆಯ ಸಮವಸ್ತ್ರಗಳನ್ನು ಮತ್ತು ಹಲವಾರು ಅಂಗನವಾಡಿ ಕೇಂದ್ರಗಳಲ್ಲಿ ಮೂಲಭೂತ ಸೌಕರ್ಯಗಳನ್ನು ನಾವು ಉಚಿತವಾಗಿ ಕೊಡುತ್ತಾ ಬರುತ್ತಿದ್ದೇವೆ ಎಂದು ತಿಳಿಸಿದರು. ಅಸ್ಮಿ ಎಜುಕೇಷನಲ್ ಚಾರಿಟಬಲ್ ಟ್ರಸ್ಟ್ನ ಬಳ್ಳಾರಿ ಜಿಲ್ಲಾಧ್ಯಕ್ಷರಾದ ಅರ್ಷಿಯಾ ಬಾನು ಎಸ್ ಇವರ ನೇತೃತ್ವದಲ್ಲಿ ಹಾಗೂ ಜಿಲ್ಲಾ ಆಸ್ಪತ್ರೆ ವೈದ್ಯರು ಹಾಗೂ ಸಿಬ್ಬಂದಿಗಳು ಇವರ ಸಹಯೋಗದೊಂದಿಗೆ ಮತ್ತು ಬಳ್ಳಾರಿ ಮಹಾನಗರ ಪಾಲಿಕೆ ಉಪ ಮಹಾಪೌರರಾದ ಡಿ ಸುಕುಂ ರಿಯಾಜ್ ರವರ ಸಮ್ಮುಖದಲ್ಲಿ ಉಚಿತ ಆರೋಗ್ಯ ತಪಾಸಣಾ ಶಿಬಿರವನ್ನು ಹಮ್ಮಿಕೊಳ್ಳಲಾಯಿತು. ಈ ಉಚಿತ ಆರೋಗ್ಯ ತಪಾಸಣಾ ಶಿಬಿರವನ್ನು ಬಳ್ಳಾರಿ ಮಹಾನಗರ ಪಾಲಿಕೆಯ ಉಪ ಮಹಾಪೌರರಾದ ಡಿ ಸುಕುನ್ ರಿಯಾಜ್ ಅವರು ಮಹಾನ್ ಗಣ್ಯರಿಗೆ ಪುಷ್ಪಾರ್ಚನೆ ಸಲ್ಲಿಸುವ ಮೂಲಕ ಮತ್ತು ಸಸಿಗೆ ನೀರನ್ನು ಹಾಕುವ ಮೂಲಕ ಶಿಬಿರವನ್ನು ಉದ್ಘಾಟಿಸಿದರು. ಇದೇ ವೇಳೆ ಟ್ರಸ್ಟ್ ಜಿಲ್ಲಾಧ್ಯಕ್ಷರಾದ ಅರ್ಷಿಯಾ ಬಾನು ಎಸ್ ಅವರು ಮಾತನಾಡಿ, ಸರ್ಕಾರದ ವತಿಯಿಂದ ಜಾಗೃತಿ ಮೂಡಿಸುವಂತಹ ಕೆಲಸವನ್ನು ಮಾಡುತ್ತೇವೆ.
ಬಳ್ಳಾರಿ ಜಿಲ್ಲೆಯಲ್ಲಿ ಏನು ಆಸ್ಮಿ ಎಜುಕೇಷನಲ್ ಚಾರಿಟಬಲ್ ಟ್ರಸ್ಟ್ ಏನಿದೆಯಲ್ಲ, ಸಮಾಜ ಸೇವೆ ಮಾಡುವ ಉದ್ದೇಶಕ್ಕಾಗಿ ಒಂದು ಹನ್ನೊಂದು ವರ್ಷ ಕೆಳಗಡೆ ಒಂದು ಇದು ಬೋರ್ನ್ ಆಗಿ ಅದು ಈ ಕಾರ್ಯರೂಪಕ್ಕೆ ಜಿಲ್ಲಾ ವೈಸ್ ಜಿಲ್ಲಾ ವೈಸ್ ಹರಡುತ್ತಾ ಇದೆ.
ಆದರೆ ಆರೋಗ್ಯ ಸಮಸ್ಯೆ ಬಂದಾಗ, ತಮಗೆ ಏನಾದರೂ ಆದಾಗ ಆಸ್ಪತ್ರೆಯ ಕಡೆಗೆ ಬರುವ ಸಾರ್ವಜನಿಕರು ಬರುವುದು ಅತಿ ಕಡಿಮೆ. ಇಂತಹ ಒಂದು ನಿಟ್ಟಿನಲ್ಲಿ ನಮ್ಮ ಚಾರಿಟಬಲ್ ಟ್ರಸ್ಟ್ ವತಿಯಿಂದ ವಿವಿಧ ಭಾಗಗಳಲ್ಲಿ ಆರೋಗ್ಯ ತಪಾಸಣಾ ಶಿಬಿರ ಕಾರ್ಯಕ್ರಮವನ್ನು ಹಮ್ಮಿಕೊಂಡು ಜನರಿಗೆ ಜಾಗೃತಿ ಮೂಡಿಸುವಂತಹ ಕೆಲಸ ಮಾಡುತ್ತಿದ್ದೇವೆ ಎಂದು ಹೇಳಿದರು.
ಇವಾಗ ರಾಜ್ಯ ಬಾಡಿ ಕೂಡ ಆಗಿದೆ, ಈ ಜಿಲ್ಲಾ ಬಾಡಿ ಕೂಡ ಆಗಿದೆ, ಕೆಲವು ತಾಲೂಕು ಬಾಡಿ ಕೂಡ ಮಾಡ್ತಿದ್ದಾರೆ ಕಾರ್ಯಕ್ರಮ. ಮಹಿಳೆಯವರು ಅತ್ಯಂತ ಇದು ಆಗಿ ಒಂದು ಶ್ರದ್ಧೆಯಿಂದ ಮಾಡುವುದಾಗಿ ನಮ್ಮ ಅರ್ಷಿಯಾ ಬಾನು ಮಾದರಿ ಅಂತ ಹೇಳ್ತೀನಿ.
ನಂತರ ಸರ್ಕಾರಿ ಜಿಲ್ಲಾ ಆಸ್ಪತ್ರೆಯ ಸಿಬ್ಬಂದಿ ಅಧಿಕಾರಿಗಳಾದ ಡಾಕ್ಟರ್ ಕೇಶವ ಅವರು ಮಾತನಾಡಿ, ನಾವು ಆರೋಗ್ಯವನ್ನು ಉತ್ತಮವಾಗಿ ಕಾಪಾಡಿಕೊಳ್ಳಬೇಕು ಮತ್ತು ಸೊಳ್ಳೆಯಿಂದ ಬರುವಂತಹ ರೋಗಗಳನ್ನು ತಡೆಗಟ್ಟಲು ನಮ್ಮ ಮನೆಯ ಸುತ್ತಮುತ್ತಲೂ ಸ್ವಚ್ಛವಾಗಿ ಇಟ್ಟುಕೊಳ್ಳಬೇಕು.
ಬಳ್ಳಾರಿ ಜಿಲ್ಲೆಯಲ್ಲಿ ಎಷ್ಟೋ ಕಾರ್ಯಕ್ರಮಗಳು, ಎಷ್ಟೋ ಕಾಳಜಿ ಇವರಿಗೆ ಬಡವ್ರ ಬಗ್ಗೆ ಮೆಡಿಕಲ್ ಕ್ಯಾಂಪ್ ಮಾಡಂತ ನಮ್ಮ ರಾಜ್ಯ ಬಾಡಿ ಕೂಡ ಫೋನ್ ಮಾಡೋದು, ಇಲ್ಲ ಸರ್ ಇದು ಮಾಡೋಣ. ಆಮೇಲೆ ಅಂಗನವಾಡಿಯಲ್ಲಿ ಸರ್ಕಾರದಿಂದ ಯೂನಿಫಾರ್ಮ್ ಇಲ್ಲ, ನಾವು ಕೊಡಮ್ಮ ಸರ್ ಅಂತೇಳಿ ಮೊನ್ನೆ ಎಲ್ಲ ಪ್ರೋಗ್ರಾಮ್ ಮಾಡಿ ಎಲ್ಲ ಒಂದು ಸಮಾಜ ಸೇವೆ ಇವ್ರ ಕಾಳಜಿಯಿಂದ ಮಾಡೋದು ಅದು ಶ್ಲಾಘನೀಯ ಅಂತ ಹೇಳ್ತೀನಿ ಇವತ್ತು.
ಅಲ್ಲದೆ ನಮ್ಮ ಆರೋಗ್ಯವನ್ನು ಎಚ್ಚರದಿಂದ ಕಾಪಾಡಿಕೊಳ್ಳಬೇಕು ಎಂದರು.
ಏಕೆಂದ್ರೆ ಎಲ್ಲಾರು ಮಾಡ್ತಾರ, ಬಟ್ ಅಧ್ಯಕ್ಷ ಸ್ಥಾನ ತಗೊಂಡ್ಮೇಲೆ ಅದಕ್ಕೆ ಕಾರ್ಯಕ್ರಮ ರೂಪುಗೊಳಿಸುವುದು ಒಂದು ನಿಯತ್ತಾಗಿ ಮಾಡುವಂತ ವ್ಯಕ್ತಿ ಅಂದ್ರೆ ಅರ್ಷಿಯಾ ಬಾನು, ನಮ್ಮ ಬಳ್ಳಾರಿ ಜಿಲ್ಲಾ ಅಧ್ಯಕ್ಷರು ಅಂತ ಹೇಳಕ್ಕೆ ಬಯಸ್ತೀನಿ.
ಆರೋಗ್ಯ ಅಂದರೆ ಏನು? ಆರೋಗ್ಯ ಎಂದರೆ ದೈಹಿಕವಾಗಿ, ಮಾನಸಿಕವಾಗಿ, ಸಾಮಾಜಿಕವಾಗಿ ನಮ್ಮ ಆರೋಗ್ಯವನ್ನು ಉತ್ತಮವಾಗಿ ಕಾಪಾಡಿಕೊಂಡಲ್ಲಿ ಮಾತ್ರ ಆರೋಗ್ಯವಂತ ವ್ಯಕ್ತಿ ಎಂದು ಹೇಳಿಕೊಳ್ಳಲು ಆಗುತ್ತದೆ ಎಂದು ಮುಂದಿನ ಜಾಗೃತಿಯ ಮಾತುಗಳನ್ನಾಡಿದರು.
ಸರ್, ಈಗ ಅಂಗನವಾಡಿಯಲ್ಲಿ ನೀವು ಯೂನಿಫಾರ್ಮ್ ಕೊಡ್ಸೋಕ್ಕೆ ಇದು ಮಾಡ್ತಾ ಇದ್ದಾರೆ. ಆದ್ರೆ ಕರ್ನಾಟಕ ರಾಜ್ಯಾದ್ಯಂತ ಮಾಡ್ತೀರಾ ಇಲ್ಲ ಬಳ್ಳಾರಿಯಾದ್ಯಂತ ಮಾಡ್ತೀರಾ ಇಲ್ಲ ಬಳ್ಳಾರಿ
ಸರ್, ಇವಾಗ
ಅಲ್ಲದೆ ಇಂದು ಅಸ್ಮಿ
ಜಿಲ್ಲಾದ್ಯಂತ ಮಾಡ್ತೀರಾ, ನಗರ ಒಂದೇ ಮಾಡ್ತೀರಾ?
ಇಲ್ಲ, ರಾಯಚೂರು, ಬಳ್ಳಾರಿ ನಗರ, ಬಳ್ಳಾರಿ ಜಿಲ್ಲೆಯಲ್ಲಿ ನಗರ ಆಲ್ರೆಡಿ ಇವಾಗ ಮಾಡಿದ್ದೀವಿ.
ಎಜುಕೇಷನಲ್ ಚಾರಿಟಬಲ್ ಟ್ರಸ್ಟ್ ವತಿಯಿಂದ ಇಂತಹ ತಪಾಸಣಾ ಶಿಬಿರಗಳನ್ನು ಹೆಚ್ಚು ಹೆಚ್ಚು ಹಮ್ಮಿಕೊಳ್ಳಲಿ, ಓದುವಂಥ ಮಕ್ಕಳಿಗೆ ಸೇವೆ ಮಾಡುವ ಶಕ್ತಿ ಕೊಟ್ಟು ಸಮಾಜ ಸೇವೆ ಮಾಡುವಲ್ಲಿ ಯಶಸ್ವಿಯಾಗಲಿ ಎಂದು ಅವರಿಗೆ ಶುಭ ಹಾರೈಸಿ ಮಾತನಾಡಿದರು.
ಕೆಲವೊಂದು ಬ್ಯಾಲೆನ್ಸ್ ಇದಾವ. ಆಮೇಲೆ ರಾಯಚೂರು ಕೂಡ ಬಡ ಏರಿಯಾ ಇರೋದ್ರಿಂದ ರಾಯಚೂರಲ್ಲಿ ನಮ್ಮ ಅಧ್ಯಕ್ಷರು, ಆಮೇಲೆ ಬ- ಅಲ್ಲಿ ಜಿಲ್ಲಾ ಬಾಡಿ, ತಾಲೂಕು ಬಾಡಿಗಳು ಇವಾಗ ಮೊನ್ನೆ ಬೋರ್ಡ್ ಮೀಟಿಂಗ್ ಕೂಡ ನಡೆದಿದೆ.
ಈ ಸಂದರ್ಭದಲ್ಲಿ ಕಾರ್ಯಕ್ರಮದ ವಿಶೇಷ ಆಹ್ವಾನಿತರಾಗಿ ಮಹಾನಗರ ಪಾಲಿಕೆಯ ಮಹಾಪೌರರಾದ ಮುಲ್ಲಂಗಿ ನಂದೀಶ್, ಆಶಾಕಿರಣ ಸಂಸ್ಥೆಯ ಅಧ್ಯಕ್ಷರಾದ ಶ್ರೀಮತಿ ಭಾರತಿ, ಚಾರಿಟಬಲ್ ಟ್ರಸ್ಟ್ ತಾಲೂಕು ಅಧ್ಯಕ್ಷರಾದ ನಜೀಮಾ ಭಾನು, ಭೀಮ್ ಆರ್ಮಿ ತಾಲೂಕು ಅಧ್ಯಕ್ಷರಾದ ಹರಿಕೃಷ್ಣ, ಟ್ರಸ್ಟ್ ಸದಸ್ಯರಾದ ದಾದಾಪೀರ್ ಎಸ್, ರಜಿಯಾ ಸೇರಿದಂತೆ ಜಿಲ್ಲಾ ಆಸ್ಪತ್ರೆಯ ಸಿಬ್ಬಂದಿ ವರ್ಗದವರು, ಆಶಾ ಕಾರ್ಯಕರ್ತೆಯರು ಮತ್ತು ಸಾರ್ವಜನಿಕರು ಮುಂತಾದವರು ಉಪಸ್ಥಿತರಿದ್ದರು.
ಸಾಕಷ್ಟು ಸಮಯ ನಾವು ಸರ್ಕಾರ ಎಲ್ಲಿ ರೀಚ್ ಆಗಲ್ಲ, ಎನ್ ಜಿ ಒಗಳು ಅಲ್ಲಿ ರೀಚ್ ಆಗಿ ಬಡವ್ರ ಸೇವೆ ಮಾಡೋ ಉದ್ದೇಶ ಇಟ್ಕೊಂಡು ಮಾಡ್ತಿದೀವಿ. ಆ ದೇವರ ಆಶೀರ್ವಾದ, ದೈವ ಆಶೀರ್ವಾದ, ಆಮೇಲೆ ಜನರ ಆಶೀರ್ವಾದ, ಈ ಬಡವರ ಆಶೀರ್ವಾದ ಇದ್ದರೆ ಇನ್ನಷ್ಟು ರಾಜ್ಯದಲ್ಲಿ ಎಲ್ಲ ಜಿಲ್ಲೆಗಳಲ್ಲಿ ಕೂಡ ಹಬ್ಬಿಸ್ಬೇಕಂತೇಳಿ ನಮ್ಮ ಉದ್ದೇಶ ಇದೆ. ದೇವರು ದಯ ಎಲ್ಲ, ನಿಮ್ದೆಲ್ಲ ಸಹಕಾರ, ರಾಜ್ಯ ಸರ್ಕಾರ ಸಹಕಾರ, ಎಲ್ಲ ಪರ್ಮಿಷನ್ಗಳು. ಇವಾಗ ನೋಡಿ, ಸಾಕಷ್ಟು ನೊಂದಿದ್ದಾರೆ ಇವರು. ಒಂದು ತಿಂಗಳು ತಿರುಗಿದಾರ, ಆಮೇಲೆ ಸ್ಯಾಲ್ರಿಗಳು ಕೊಡಲ್ಲ, ಈ ಸಮಸ್ಯೆಗಳದು. ಲೀಗಲಿ ಸ್ವಲ್ಪ ಕಮಿಟ್ಮೆಂಟ್ಗಳು ಇರೋ ಕಾರಣ ಈ ನಮ್ಮ ಕರ್ನಾಟಕದಲ್ಲಿ ನಿಮ್ಗೆ ಗೊತ್ತಿಲ್ಲದೈತೆ, ಕಾನೂನು ಸುವ್ಯವಸ್ಥೆ ಭಾಳ ಸ್ಟ್ರಿಕ್ಟ್.
ವರದಿ ರಮೇಶ್.
ಯಾರೋ ಕೇಳಿ ಕೊಡೋದು ಅಷ್ಟು ಇದು ಇರಲ್ಲ. ಆಮೇಲೆ ಇವ್ರದ್ದೇ ಆದ ಒಂದು ಅಧಿಕಾರಿಗಳು ಕೂಡ ಒಂದು ಮಾನವೀಯತೆ ದೃಷ್ಟಿಯಿಂದ ಕೊಟ್ಟರೆ ಅದೇನು ತಪ್ಪಲ್ಲ. ಬಟ್ ಅವರು ಓಡಾಡ್ತಾರ, ಮಾಡೋರು ಕೂಡ ಬೇಜಾರಾಗಿ ಹೋಗ್ಬಿಡ್ಬೇಕು. ಈ ಅಮ್ಮನೇ ಇವಾಗ ನನ್ನ ಗಮನಕ್ಕೆ ತಂದು ಒಂದು ತಿಂಗಳು ತಿರ್ಗಿನ ಸರ್, ನನ್ಗೆ ಗೊತ್ತಿಲ್ಲ, ಮಾಹಿತಿ ಇಲ್ಲ. ಇಲ್ಲಾಂದ್ರೆ ನಾವು ಏನು ಮಾಡ್ಬೇಕು ಮಾತಾಡ್ತಿದ್ದೀವಿ. ಆ ಥರದಲ್ಲಿ ಪಾಪ ಈ ಹೆಣ್ಮಕ್ಳು ಬಂದು ಈ ಒಳ್ಳೆ ಕೆಲಸ ಮಾಡೋದೇ ಭಾಳ ಅಪರೂಪ. ಅದರಲ್ಲಿ ಮಾಡ್ತಾಳ ಅಂದರೆ ಅವ್ರಿಗೆ ಸಪೋರ್ಟ್ ಕೊಡಬೇಕು ಎಲ್ಲರೂ ಕಲಿತು, ನಮ್ಮೆಲ್ಲರ ಕರ್ತವ್ಯ ಕೂಡ. ಆಮೇಲೆ ಮಹಿಳೆಯವರು ಶ್ರದ್ಧೆಯಿಂದ ಮಾಡೋ ಕೆಲಸ ಈ ಎನ್ ಜಿ ಒಗಳಲ್ಲಿ ಮಹಿಳೆಯವರು ಸಾಕಷ್ಟು ಮಾಡ್ತಿದ್ದಾರೆ. ಸಾಕಷ್ಟು ಎನ್ ಜಿ ಒಗಳಲ್ಲಿ ಮಹಿಳೆಯವರು ನೊಂದು ತನ್ನ ಸ್ವಂತ ಖರ್ಚಿಟ್ಕೊಂಡು ಹೋಗಿ ಮಾಡುವಂಥ ಒಂದು ಜಾಯಮಾನ ಇರುವಂಥ ಮಹಿಳೆಯವರಿಗೆ ನಮ್ಮ ಬಾಡಿಯಲ್ಲಿ, ನಮ್ಮ ಬೋರ್ಡ್ ಆಫ್ ಡೈರೆಕ್ಟರ್ ಸ್ಟೇಟ್ ಇರಲಿ, ಜಿಲ್ಲೆ ಇರಲಿ, ಎಲ್ಲರಿಗೆ ನಾನು ಕೃತಜ್ಞತೆ ಸಲ್ಲಿಸ್ತೀನಿ. ಯಾಕಂದರೆ ನಾವು ಯಾವಾಗೂ ಹನ್ನೊಂದು ವರ್ಷ ಹಿಂದೆ ಒಂದು ಒಂದು ಆಲೋಚನೆ, ಇದೇ ಆಲೋಚನೆ ಇಟ್ಕೊಂಡು ಮಾಡ್ತಿದ್ದೀವಿ. ಇವಾಗ ನಮ್ಮ ಆಲೋಚನೆ ಅಂಥವರೇ ಬಂದು ಇವಾಗ ಮುಂದೆ ಬಂದು ವರ್ಕ್ ಮಾಡ್ತಿದ್ದಾರೆ ನಮ್ಮ ಎನ್ ಜಿ ಒಗಳಲ್ಲಿ. ನಾನ್ ಪ್ರಾಫಿಟೇಬಲ್ ಅಂದರೆ ಅದು ಗ್ರೇಟು. ನಾವು ಅವ್ರಿಗೆ ಚಿರಋಣಿ ನಮ್ಮ ಸಂಸ್ಥೆಯಿಂದ ಅಂತ ಹೇಳ್ತೀವಿ. ಹೇಳೋದು. ಜೈ ಹಿಂದ್, ಜೈ ಕರ್ನಾಟಕ.